ಬಂದಮೇಲೆ ಅವನು ಕಪ್ಪು ಗೆದ್ದಿದ್ದಾನೆ ಅಂತೂ ಖುಷಿ ಆಗಿದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಅವನು ಆಕ್ಟಿಕ್ಕು ಎಲ್ಲ ಸರಿಯಾಗಿದೆ. ಈಗ ಕಪ್ಪು ಗೆಲ್ಲೋದ್ರಲ್ಲಿ ಏನು ನಮಗೆ ಇದಿಲ್ಲ, ಗೆಲ್ಲೇ ಗೆಲ್ತಾನೆ ಅನ್ನೋದು ಒಂದು ಕಾನ್ಫಿಡೆನ್ಸ್.
ಹ್ಮ್ ಹ್ಮ್ ಹ್ಮ್. ಓಕೆ, ಈಗ ಒಳಗಡೆ ಇದ್ದಿದ್ದಕ್ಕೂ ಹೊರಗಡೆ ಇದ್ದಿದ್ದಕ್ಕೂ, ಇಷ್ಟು ದಿನ ಹೊರಗಡೆ ಇದ್ರಲ್ಲ, 3 ತಿಂಗಳ ಈ ಬಿಗ್ ಬಾಸ್ ಮನೆ ಒಳಗಡೆ ಬಂದಾದ್ಮೇಲೆ ನೀವೀಗ ನೋಡಿದಾಗ, ಈಗ ಸ್ಟೇಜ್ ಮೇಲೆಲ್ಲ ನೋಡಿದಾಗ ಅವರ ವ್ಯಕ್ತಿತ್ವಗಳಲ್ಲಿ ಯಾವ್ದು ಬದಲಾಗಿದೆ, ಏನ್ ಬದಲಾಗಿದ್ದಾರೆ ಅನ್ಸ್ತಾ ಇದೆ?
ಸರ್, ತುಂಬ ಅವನ ವ್ಯಕ್ತಿತ್ವದಲ್ಲಿ ಬದಲಾಗಿದೆ ಸರ್.
ಹ್ಮ್
ನಮ್ಮ ತಂದೆ ತಾಯಿ ನಾವು ಅಂದ್ಕೊಳ್ತಾ ಇದ್ದಿದ್ದು ಅವನು ಮಂಜುನ ನಮ್ಗೆ ಏನಾಗ್ತಾನೆ ಅಂದ್ಕೊಂಡಿದ್ದೀವಿ.
ಹ್ಮ್
ಈ ಬಿಗ್ ಬಾಸ್ ಮನೆ ಅವನ ಲೈಫ್ನೇ ಒಂದು ಚೇಂಜ್ ಮಾಡಿದೆ.
ಹ್ಮ್
ಆಮೇಲೆ ಎರಡನೇದು ಇದು ಬಂದು ಫಿಲಿಮ್ ಬಂತಲ್ಲ, ನಮ್ಮ ಮ್ಯಾಕ್ಸ್ ಫಿಲಿಮ್ ಬಂದಮೇಲೆ ತುಂಬ ಇನ್ನೂ ಚೇಂಜ್ ಆಗಿದೆ.
ಹ್ಮ್. ಉಗ್ರಂ ಮ್ಯಾಕ್ಸ್. ಹ್ಮ್ ಹ್ಮ್
ಅವನು ಎಲ್ಲೋದ್ರೂ ಅದು ಒಂದು ಅವನಿಗೆ ಮ್ಯಾಕ್ಸ್ ಇಷ್ಟು ದಿವಸ ಉಗ್ರಂ ಮಂಜು ಅನ್ನೋದಿತ್ತು, ಈಗ ಮ್ಯಾಕ್ಸ್ ಮಂಜು ಅಂತಿದೆ.
ಹ್ಮ್ ಹ್ಮ್.
ನಮ್ಮನ್ನು ಎಲ್ಲಿ ಹೋದ್ರೂ ಗುರುತಿಸ್ತಾ ಇದ್ದಾರೆ ಜನ, ಈ ಥರ ಇದಂತ ಇದ್ದಾರೆ. ಆ ಪುಣ್ಯ ಆ ಭಾಗ್ಯ ಎಲ್ಲ ಆ ಪರಮಾತ್ಮ ಅದು ಹೆಂಗೆ ಕೊಟ್ಟನು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಇನ್ನೂ. ನಿಮ್ಗೇನಾದರೂ ಅರ್ಥ ಆಗಿದ್ರೆ ನಮ್ಗೆ ಹೇಳ್ಬೋದು ಅಷ್ಟೆ.
ಅಲ್ಲ, ಇನ್ನೊಂದು ಅಂದ್ರೆ ನೀವು ನೋಡಿ, ನಿಮ್ಮ ಅಚ್ಚು ಹೊಡೆದಂಗಿದ್ದಾರೆ ಮಂಜು ಅವರು ಒಂದು. ಎರಡನೇ ವಿಚಾರ ಅಂತ ಬಂದಾಗ ಪ್ರತಿ ಕ್ಷಣನೂ ಕೂಡ ತಂದೆ ತಾಯಿಗಳ ಬಗ್ಗೆ ಜ್ಞಾಪಿಸ್ಕೊಂತಾ ಇರ್ತಾರೆ. ಅವಾಗವಾಗ ಉಗ್ರ ಮಂಜು ಅವರು, ಅಪ್ಪ ಅಮ್ಮ ನೋಡಿ, ನಿಮ್ಮ ಒಂದು ಹೆಸರನ್ನ ನಾನು ಎಲ್ಲೂನು ಹಾಳ್ ಮಾಡೋದಕ್ ಬಿಟ್ಟಿಲ್ಲ, ನಿಮ್ಮ ಹೆಸರನ್ನ ಉಳ್ಸೋದಕ್ಕೆ ನಾನು ಪಣ ತೊಟ್ಕೊಂಡು ನಿಂತಿದ್ದೀನಿ ಅಂತ ಪ್ರತಿ ಕ್ಷಣದಲ್ಲೂ ಬಿಗ್ ಬಾಸ್ ಮನೇಲಿದ್ದಾಗ ಜೀವಿಸಿದ್ದಾರೆ ನಿಮ್ಮ ಒಂದು ಹೆಸರುಗಳನ್ನ ಎತ್ಕೊಂಡು.
ಈಗ ಅದು ಹೇಳಿದ್ನಲ್ಲ, ನಿಮ್ಮ ಹೆಸರು ನಾನು ಎಲ್ಲಿ ಹಾಳು ಮಾಡಿಲ್ಲ ಅಂತ, ಅದು ಅಂತೂ ಸತ್ಯ.
ಹ್ಮ್ ಹ್ಮ್
ಈಗ ಆ ಫೀಲ್ಡಲ್ಲಿರೋರು ನಮ್ಮ ಹಳ್ಳಿಗಳ ಪರವಲ್ಲೆಲ್ಲ ಪಾಪ ಫಿಲಿಮ್ ಫೀಲ್ಡ್ ಹೋಗಿ ಎಷ್ಟೋ ಲಾಸ್ ಮಾಡಿಕೊಂಡು ಬಂದು ಮನೆಯಲ್ಲಿ ಎಲ್ಲ ಹಾಳಾಗಿದ್ದಾರೆ.
ಹ್ಮ್
ಇವನು ಏನಿದ್ರು ನಮ್ಮ ಹೆಸರು ಹಾಳು ಮಾಡದೆ,
ಹಾ.
ಅವನು ಆ ಫೀಲ್ಡಲ್ಲಿ ಬೆಳ್ಕೊಂಡು ಏನೋ ಒಂದು ಗುಬ್ಬಚ್ಚಿ ಥರ ಇದ್ದ, ಮರದ ಗುಬ್ಬಚ್ಚಿ ಥರ ಇದ್ದ ಅವನು. ಇವತ್ತು ಈ ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ಅವನ್ ಎಲ್ಲಿಗೋ ಒಂದ್ ಮಟ್ಟಕ್ಕೆ ತಗೊಂಡು ಹೋಗ್ತದ ಅಂತ ನಮ್ಮ ತಂದೆ ತಾಯಿ ಆಸೆ, ನಮ್ಮ ಕುಟುಂಬದ ಆಸೆ.
ಓಕೆ, ಕರ್ನಾಟಕದ ಜನತೆಗೆ ಕಡೆದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ತಾವು?
ಸರ್, ಕರ್ನಾಟಕ ಜನತೆಗೆ ನಾವು ಏನು ಹೇಳ್ಬೇಕಂತ ಆಗ್ತಾ ಇಲ್ಲ ಸರ್, ಮಾತು ಬರ್ತಾ ಇಲ್ಲ.
ಮಾತೇ ಬರ್ತಾ ಇಲ್ಲ.
ಯಾಕೆ ಅಂದ್ರೆ ಅವನ ಓಟು ಎಲ್ಲೋ ಇಲ್ಲಿತ್ತು ಮೊದ್ಲಿಕ್ಕೆ, ಅವನ ಓಟ್ ಎಲ್ಲೋ ಕೆಳಗಡೆ ನಾವು ಸೊಂಟ ಬಗ್ಸಿದ್ರು ಹೆಂಗ್ ಸೊಂಟ ಬಗ್ಸು ನೋಡಿಸ್ಬೇಕು ಅಂತ ಇತ್ತು. ಅವನ ಓಟ್ನ ಎಲ್ಲಿವರೆಗೂ ರೈಸ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವರು ಕರ್ನಾಟಕ ಜನತೆ ನಾವು ಏನು ಹೇಳ್ಬೇಕು ಸರ್?
ಹ್ಮ್. ಯಾವ
ಸರ್, ನಾವು ಸಾಕ್ಷಂಗ ಮಲಗಿ ನಮಸ್ಕಾರ ಹಾಕಕ್ ನಾನು ಹೇಳ್ತೀನಿ ಸರ್ ಅಷ್ಟೇ. ಇನ್ನು ಅವ್ರ ಬಗ್ಗೆ ನಾವೇನು ಹೇಳಕ್ಕಾಗಲ್ಲ.
Thank you, thank you sir, thank you.